ಇಲ್ಲಿಂದ ಇಲ್ಲೇ ನೋಡ್ರಿ, ಏಟ್ ಈಸಿ ಮಾಡ್ಯಾರ, ಇಲ್ಲಿ ಲಿಫ್ಟ್ ಮಾಡ್ಯಾರ, ಇಲ್ಲಿಂದ ಇಲ್ಲಿ ಒಯ್ಯಕ ಅದು ಮಾಡ್ಯಾರ. ಪೈಲ ನಡ್ಕೋತ ಹೋಯ್ತಿವ್ರು.
ಮಲ್ಲಿಕಾರ್ಜುನ್ ಜಲ್ದೇರ್ ಸರ್ ಅವರಿಗೆ ಭೇಟಿಯಾಗಬೇಕು. 175 P party ಸಂಖ್ಯೆ 175 ಟೀಮ್. ಬೀದರ್ 50 ಸಂಬಂಧಪಟ್ಟಂತೆ ಎದುರುಗಡೆ ಇದೆ, ಅಲ್ಲಿ ಎಂಟ್ರೆನ್ಸ್ ಹತ್ರ ಎದುರುಗಡೆ ರೂಮ್ ಇದೆ. ದಯವಿಟ್ಟು ರಿಸರ್ವ್ಗಳು ಎದುರುಗಡೆ ಕೂತ್ಕೊಳ್ಬೇಕು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಬಸ್ಗಳಲ್ಲಿ ಕೂತ್ಕೊಳ್ಬೇಕು. ಈಗಾಗಲೇ ನಮ್ದೆಲ್ಲ ಟೀಮ್ ಬಂದಿದೆ. ಇವಾಗ ಬಿಸಿಲು ಸಾಕಷ್ಟಿದೆ. ಅದಕ್ಕೆ ದಯವಿಟ್ಟು ತಾವೇನಪ್ಪ ಅಂದ್ರೆ ಕೂಡ ಎದುರುಗಡೆ ಕೂತಲ್ಲಿ ಕೊಟ್ಟು ಬಿಡ್ರಿ ಅವ್ರ ಟೀಮ್ ಇದ್ರೆ ನಾಲ್ಕು ಚೇರ್. ಎದುರುಗಡೆ ವೇದಿಕೆ ಎಡಗಡೆ ಸೆಕ್ಟರ್ ನಂಬರ್ 11ರ ಮೇಲ್ಗಡೆ ರೂಮ್ ಇದೆ, ಫಸ್ಟ್ ಫ್ಲೋರ್ ಅಲ್ಲಿ ಕೌಂಟರ್ ನಂಬರ್ 11ರ ಮೇಲ್ಗಡೆ. ಇಬ್ಬರು ಬಂದ್ರೆ ಸಾಕು. ತಮಗೆ ಸಂಬಂಧಪಟ್ಟಂತ ಇವಿಎಂಗಳು ದಯವಿಟ್ಟು ತೆಗೆದುಕೊಳ್ಬೇಕು. ಯಾಕ ಮುಂದ್ಗಡೆ ನಾಲ್ಕು ನಾಲ್ಕು ಚೇರಿನ ಮ್ಯಾಗ ಯಾರ್ದ.
ನಮ್ಮೆಲ್ಲ ಮತಗಟ್ಟೆ ಅಧಿಕಾರಿಗಳ ಗಮನಕ್ಕೆ ತರ ಬಯಸುವುದೇನೆಂದರೆ, ತಮ್ಮದೇನು ಪಾರ್ಟಿ ಸಂಖ್ಯೆ ಇದೆ, ಪಾರ್ಟಿ ನಂಬರ್, ಆ ಪಾರ್ಟಿ ನಂಬರ್ ಬೋರ್ಡ್ ಹತ್ರ ನೋಡ್ಬೇಕಲ್ಲಿ ಎಂಟ್ರೆನ್ಸ್ ಹತ್ರ ಯಾವ PSಗೆ ಅಲಾಟ್ಮೆಂಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಪಾರ್ಟಿ ನಂಬರ್ ಮುಂದ್ಗಡೆ ಕೌಂಟರ್ ಹತ್ರ ಹೋಗಿ ತಾವು ಎಲ್ಲ ಸಾಮಗ್ರಿಗಳನ್ನು ಮತ್ತು EVMಗಳನ್ನು ಪಡೆದುಕೊಳ್ಬೇಕು. ಈಗಾಗಲೇ ಬಂದಿರತಕ್ಕಂಥ ನಮ್ಮೆಲ್ಲ ಮತಗಟ್ಟೆ ಅಧಿಕಾರಿಗಳು ದಯವಿಟ್ಟು ತಗೊಳ್ಳಿ ಸರ್. ಗುರುಗಳೇ, ಬಿಸಿಲಾಗ್ತದ, ತಾವು ತಗೊಂಡು ತಮ್ಮ ತಮ್ಮ ಬೂತ್ ಕಡೆಗೆ ಹೋಗಿ ಕೂತ್ರಂದ್ರೆ ಬಿಲ್ಕುಲ್ ಸುಕೂನ್ ಆಗೋತದ ದಂಧ.